ಸನಾತನ ಧರ್ಮ ಆಹಾರದ ಬಗ್ಗೆ ಏನು ಹೇಳುತ್ತೆ? ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ನಿಕೃಷ್ಟ, ಇದೊಂದು ಮನೋಭಾವನೆ ಬೆಳೆದು ಬಂದಿದೆ.
ಅದು ನೂರಕ್ಕೆ ನೂರು ಸುಳ್ಳು, ನೂರಕ್ಕೆ ನೂರು ಸುಳ್ಳು.
ಹ್ಞೂ
ಒಬ್ಬ ಮನುಷ್ಯನ ಆಹಾರ ಅವನಿಗೆ ಸುಲಭವಾಗಿ ಯಾವುದು ಜೀರ್ಣವಾಗುತ್ತೋ ಅದೇ ಅವನ ಆಹಾರ, ಅದೇ ಅವನಿಗೆ ಶ್ರೇಷ್ಠವಾದ.
ಹ್ಞೂ
ಇದನ್ನು ಜನರಲೈಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಯಾವ ಮಾಂಸಾಹಾರ ತಪ್ಪು, ಸಸ್ಯಾಹಾರ. ಹಾಗಾದರೆ ಕುರಿಗಿಂತ ಸಸ್ಯಾಹಾರಿ ಯಾರು? ಕುರಿಗಿಂತ ದೊಡ್ಡ ತಪಸ್ಸು ಯಾರು? ಹಾಗಾದರೆ
ಸಸ್ಯಾಹಾರ ಶ್ರೇಷ್ಠ ಅನ್ನೋದಾದರೆ
ಸ್ನಾನ ಮಾಡೋದ್ರಿಂದ ಒಬ್ಬ ಮನುಷ್ಯ ಶ್ರೇಷ್ಠ. ಮೀನು ಮೊಸಳೆಗಿಂತ ದೊಡ್ಡ ಯೋಗಿ ಯಾರು? ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿರುತ್ತೆ.
ಹೌದು.
ಹಣ್ಣು ಹಂಪಲು ತಿನ್ನೋದ್ರಿಂದ ಬಹಳ ಶ್ರೇಷ್ಠ, ಕೋತಿಗಿಂತಲೂ ಶ್ರೇಷ್ಠ ಯಾರು? ಇದು ಯಾವುದೋ ಸನಾತನ ಧರ್ಮ ಹೇಳಿದ್ದಲ್ಲ. ನೋಡಿ ಎಷ್ಟು ಬ ಎಲ್ಲಿಗೆ ಹೋಗಿ ಮುಟ್ಟಿದೀವಿ ನಾವು.
ಎಸ್, ನಾವು ಇದು ಪ್ರಶ್ನೆ. ಎಸ್ ಎಸ್
ಆ ಇದು ಎಲ್ಲಿದೆ? ವಿವೇಕಾನಂದ್ರ ಮಾಂಸಾಹಾರಿಗಳು, ರಾಮ ಮಾಂಸಾಹಾರಿ, ಕೃಷ್ಣ ಮಾಂಸಾಹಾರಿ, ಪರಮ ತಪಸ್ವಿಗಳೆಲ್ಲ ಈ ದೇಶದಲ್ಲಿ ಮಾಂಸಾಹಾರಿಗಳು. ಎಲ್ಲಿದೆ ಮಾಂಸಾಹಾರ ತಪ್ಪು ಅಂತ ಎಲ್ಲಿದೆ? ಆದ್ದರಿಂದ ಶಂಕರಾಚಾರ್ಯರು ಹೇಳೋದೇನು ಅಂದರೆ, ಆಹಾರ ಅಂದರೆ ಕೇವಲ ಬಾಯಿ ಒಳಗಡೆಗೆ ಮಾತ್ರ ಏನು ಹೋಗುತ್ತೆ ಅದಲ್ಲ, ಕಣ್ಣಿನಿಂದ ನೀನು ಏನೇನು ತಗೊಂಡೆ ಒಳಗಡೆಗೆ, ಏನೇನು ದೃಶ್ಯಗಳನ್ನು ನೋಡಿದೆ ನೀನು ಮೊಬೈಲ್ನಲ್ಲಿ, ಕಿವಿಗಳಿಂದ ಏನೇನು ತಗೊಂಡೆ ಚಿಂತನೆಗಳನ್ನು, ಮನಸ್ಸಿನಲ್ಲಿ ಏನೇನು ಮಾಡಿಕೊಂಡೆ, ಇದೆಲ್ಲ ಸೇರಿ ಆಹಾರವಾಗುತ್ತದೆ.
ಹ್ಞೂ
ಹಣ್ಣು ಹಂಪಲು ತಿಂದುಕೊಂಡು ನೋಡಬಾರದನ್ನು ನೋಡ್ತಾ ಇದ್ದರೆ, ಕೇಳಬಾರದನ್ನು ಕೇಳ್ತಾ ಇದ್ದರೆ ಏಕಾಗ್ರತೆ ಬರಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ.
ಎಸ್
ಮಾಂಸಾಹಾರವನ್ನೇ ತಗೋ, ಆದರೆ ಕಣ್ಣಿನಲ್ಲಿ ಶುದ್ಧವಾದ್ದನ್ನು ಪವಿತ್ರವಾದ್ದನ್ನು ನೋಡ್ತಾ ಇದ್ದರೆ, ಕಿವಿಯಲ್ಲಿ ಪವಿತ್ರವಾದ್ದನ್ನು ಕೇಳ್ತಾ ಇದ್ದರೆ ಅದ್ಭುತವಾಗಿ ಧ್ಯಾನ ಮಾಡ್ತೀಯ. ಬಾಯಿ ಮೂಲಕ ಏನು ಹೋಗುತ್ತೆ ಅನ್ನೋದು ಗೌಣ.
ಹ್ಞೂ
ಇನ್ನೂ ಮುಂದುವರೆದು ಹೇಳ್ತಾರೆ, ಬಾಯಿ ಒಳಗಡೆಗೆ ಏನು ಹೋಗ್ತಾ ಇದೆ ಅನ್ನೋದು ಅಂದಲ್ಲ ಇಂಪಾರ್ಟೆಂಟು. ಮಡಿ ಮೈಲಿಗೆ ನಿರ್ಧಾರ ಆಗೋದು ಬಾಯಿ ಒಳಗಡೆಗೆ ಏನು ಹೋಗ್ತಾ ಇದೆ ಅನ್ನೋದ್ರಿಂದ ಅಲ್ಲ, ಬಾಯಿಂದ ಹೊರಗಡೆಗೆ ಏನು ಬರ್ತಾ ಇದೆ. ಇದೆಲ್ಲ ಇದು ಸನಾತನ ಧರ್ಮ. ನಾವು ಅಂದ್ಕೊಂಡಿರೋದೇನು ಇರೋದೇನು? ಸನಾತನ ಧರ್ಮದ ಬಗ್ಗೆ ತೊಂಬತ್ತು ಪರ್ಸೆಂಟು ಅದು ಏನಿದೆ ಅದರ ಉಲ್ಟಾ ತಿಳ್ಕೊಂಡಿದ್ದೀವಿ ನಾವು. ಯಾವ ಮನುಷ್ಯನನ್ನು ಅವನ ಹುಟ್ಟಿನಿಂದ ಅಳಿಬೇಡ. ನೋಡಿ, ಸನಾತನ ಧರ್ಮದಲ್ಲಿ ಎರಡನೇ ಜನ್ಮಕ್ಕೆ ಅವಕಾಶ ಇದೆ. ಯಾಕೆ? ಮೊದಲನೇ ಜನ್ಮ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೈನಲ್ಲಿತ್ತು, ಇಲ್ಲ ಅಂತಲ್ಲ, ನೂರಕ್ಕೆ ನೂರು ನಿಮ್ಮ ಕೈನಲ್ಲಿ ಇರಲಿಲ್ಲ. ಆದ್ದರಿಂದ ಒಬ್ಬ ಮನುಷ್ಯನನ್ನು ನಾವು ನಿರ್ಧರಿಸಬೇಕಾದವನು ಎಂಥವನು, ಅವನು ಮೇಲ್ವರ್ಗದವನ ಕೆಳವರ್ಗದವನ, ಅಥವಾ ಇದು ಈ ಪದಗಳನ್ನ ಯೂಸ್ ಮಾಡೋಕೆ ಮಾಡಬಾರ್ದು, ಬೇರೆ ಏನು ಯೂಸ್ ಮಾಡೋದು ಹಾಗಾದರೆ?
ಅನಿವಾರ್ಯ. ಮಾಡಬೇಕು.
ಇದನ್ನೆಲ್ಲ ನಾವು ನಿರ್ಧರಿಸಬೇಕಾದ್ದು ಎರಡನೇ ಜನ್ಮ ಆದ ಮೇಲೆ ಅವನು ಏನಾಗಿದ್ದಾನೆ ಅಂತ. ಆ ಎರಡನೇ ಜನ್ಮಕ್ಕೆ ದ್ವಿಜತ್ವಂ ಅಂತ ಕರಿತೀವಿ. ದ್ವಿಜ ಅಂದರೆ ಎರಡನೇ ಸಲ ಹುಟ್ಟಿದವನು ಅಂತ. ಈ ಇಂಡಿಯಾ ದೇಶದ ಯಾವ ವ್ಯಕ್ತಿಗೂ ಕೂಡ ಎರಡನೇ ಜನ್ಮ ಕೊಡಬೇಕು. ಎಲ್ಲಿ ಎರಡನೇ ಜನ್ಮ ಕೊಡುವುದು? ಗುರುಗಳ ಕೈನಲ್ಲಿ ನೀನು ಎರಡನೇ ಜನ್ಮ ಪಡ್ಕೋಬೇಕು.
ಹುಟ್ಟುತ್ತಾ ಎಲ್ಲರೂ ಶೂದ್ರರೇ. ಮುಂದೆ ಶೃಂಗೇರಿಯ ಮಠಕ್ಕೋ ಅಥವಾ ಮತ್ಯಾವುದೋ ಮಠಕ್ಕೋ ಮಹಾಗುರುಗಳಾಗಿರ್ತಕ್ಕ ಹೋಗಿರ್ತಕ್ಕಂಥ ವ್ಯಕ್ತಿ ಹುಡುಗನಾಗಿ ತಾಯಿ ಹೊಟ್ಟೆಯಿಂದ ಹೊರಗೆ ಬಂದಾಗ ಏನಿರ್ತಾನೆ ಆತನೂ ಕೂಡ ಹುಟ್ಟುತ್ತಾ ಅವನು ಶೂದ್ರನೇ. ಇದು ಸನಾತನ ಧರ್ಮ, ಸ್ಕಂದ ಪುರಾಣ.
ಶೂದ್ರ ಅಂದರೆ?
ಶೂದ್ರ ಶೂದ್ರ ಅಂದ್ರೆ ಸಂಸ್ಕಾರ, ಇನ್ನೂ ಸಂಸ್ಕಾರಗಳಿಗೆ ಒಳಗಾಗದವನು ಅಷ್ಟೇ.
ಅಲ್ಲಲ್ಲ, ಶೂದ್ರ ಅಂದರೆ ಇನ್ನು ಕೆಳ ಹಂತದವನು. ಓಕೆ. ಹ್ಞೂ ಹ್ಞೂ
ಇಷ್ಟೇ ಅದರ ಅರ್ಥ. ಇನ್ನೂ ಸಂಸ್ಕಾರಗಳಿಗೆ ಒಳಗಾಗದವನು. ಸಂಸ್ಕಾರಗಳಿಗೆ ಒಳಗ ಒಳ ಒಳಪಟ್ಟ ಮೇಲೆ ಅವನು ದ್ವಿಜನಾಗ್ತಾನೆ.
ಹ್ಞೂ ಮತ್ತು ಆ ದ್ವಿಜನಾಗುವ ಅರ್ಹತೆ ಎಲ್ಲರಿಗೂ ಇದೆ ಅಂತೆ.
ಎಲ್ಲರಿಗೂ ಇದೆ, ಪ್ರಪಂಚದ ಎಲ್ಲರಿಗೂ ಇದೆ. ನಾನು ಬೇಡ ಅಂತ ರಿಜೆಕ್ಟ್ ಮಾಡಿದವನು ಅವನು ಹಾಗೆ ಉಳಿತಾನೆ, ಮೊದಲೇನಿದ್ನು ಹಾಗೆ ಉಳಿತಾನೆ.